Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಬಾಸೆಲ್ ಮಿಷನರಿಗಳ ಸಂಗ್ರಹದ ತುಳು ವಿಕ್ರಮಾರ್ಕ ಕತೆ. ಪ್ರಸ್ತುತಿ ಮಣಿ ಮನಮೋಹನ ರೈ.
ಹದಿನೆಂಟನೇ ಶತಮಾನಕ್ಕೆ ತುಳುನಾಡಿಗೆ ಬಂದ ಬಾಸೆಲ್ ಮಿಷನರಿಗಳ ಉದ್ದೇಶ ಧರ್ಮ ಪ್ರಚಾರವಾಗಿದ್ದರೂ ತುಳು ಭಾಷೆ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಅವರ ಕೊಡುಗೆ ಅನನ್ಯ. ಬಾಸೆಲ್ ಮಿಷನರಿಯವರು ಸಂಗ್ರಹಿಸಿದ ಬಾಸೆಲ್ ಮಿಷನರಿಳೆ ತುಳು ಟಿಪ್ಪಣಿಳು ಗ್ರಂಥದಲ್ಲಿ ಏಳನೇ ಕೃತಿ ತುಳು ವಿಕ್ರಮಾರ್ಕ ಕತೆ ಫುಟ್ಟಾದೊರೆ ಸಂಗ್ರಹಿಸಿದ ಕೃತಿಗಳಲ್ಲಿ ಬರೆದವರ ಬರೆದ ವರ್ಷದ ಮಾಹಿತಿ ದೊರೆಯುವುದಿಲ್ಲ. ಮೌಖಿಕ ಸಾಹಿತ್ಯದಲ್ಲಿದ್ದ ಕಥೆಯನ್ನು ಮಿಷನರಿಗಳು ಬರವಣಿಗೆ ರೂಪ ತಂದಿದ್ದು ಇಲ್ಲಿ ಕಥೆಯು ಪೂರ್ಣತೆಯಿಲ್ಲದೆ ಮುಂದುವರಿಯುವಂತೆ ಕಾಣುತ್ತದೆ. ನಲವತ್ತು ಪುಟದ ಆಸಿಡ್ ಹಾಕದ ಕಾಗದದಲ್ಲಿ ಅಣಿಲೆ ಶಾಯಿಯಲ್ಲಿ ಬರೆದ ಕೃತಿಯಾಗಿತ್ತು. ಇದನ್ನು ಪರಿಷ್ಕರಿಸಿ ಕೃತಿಯ ರೂಪದಲ್ಲಿ ಬೆಳಕಿಗೆ ತರುವಲ್ಲಿ ಡಾಕ್ಟರ್ ಎಂಎಸ್ ದುರ್ಗಾ ಪ್ರವೀಣ್ ಮತ್ತು ಶ್ರೀ ಬೆನೆಟ್ ಜಿ ಅಮ್ಮನ್ನರವರು ಮಾಡಿದ ಕಾರ್ಯ ಶ್ಲಾಘನೀಯವಾಗಿದೆ. ವಿಕ್ರಮಾರ್ಕ ಕತೆನಿ ಮಳ್ಪುವೆ ಎನ್ನುವ ಉಲ್ಲೇಖ ಇರುವುದರಿಂದ ಸಂಪಾದನೆಯ ಸಂದರ್ಭದಲ್ಲಿ ತುಳು ವಿಕ್ರಮಾರ್ಕ ಕತೆ ಎನ್ನುವ ಹೆಸರನ್ನು ಸಂಪಾದಕರು ಉಲ್ಲೇಖಿಸಿದ್ದಾರೆ. ತುಳು ವಿಕ್ರಮಾರ್ಕ ಕತೆ ಕೈಲಾಸದಲ್ಲಿ ಪರಮೇಶ್ವರ ಪಾರ್ವತಿಗೆ ಹೇಳುವ ರೀತಿಯಲ್ಲಿ ಪ್ರಾರಂಭವಾಗುತ್ತದೆ. ಭರ್ತೃಹರಿ ಎನ್ನುವ ಅರಸನಿಗೆ ವೈರಾಗ್ಯ ಪ್ರಾಪ್ತಿಯಾಗುವುದು, ಅದಕ್ಕೆ ಕಾರಣವಾಗುವ ಸಂಗತಿ, ಅವನ ತಮ್ಮ ವಿಕ್ರಮಾರ್ಕನಿಗೆ ಪಟ್ಟ, ಬೇತಾಳ ಪ್ರಾಪ್ತಿ, ಕೀರ್ತಿ ಪ್ರತಿಷ್ಠೆ, ದೇವಲೋಕದ ರಂಭೆ ಊರ್ವಶಿಯ ವ್ಯಾಜ್ಯ ತೀರ್ಮಾನಕ್ಕೆ ವಿಕ್ರಮಾರ್ಕನಿಗೆ ಕರೆ ಬರುವುದು, ಇಂದ್ರನಿಂದ ಸಿಂಹಾಸನ ಪ್ರಾಪ್ತಿ, ಅಪಶಕುನ, ಶಾಲ್ಯವಾಹನ ಕಾರಣದಿಂದ ಮರಣ, ಅಶರೀರವಾಣಿ, ಸಿಂಹಾಸನವನ್ನು ಪವಿತ್ರ ಕ್ಷೇತ್ರದಲ್ಲಿ ಯಾರಿಗೂ ತಿಳಿಯದ ಹಾಗೆ ಗುಪ್ತ ರೀತಿಯಲ್ಲಿ ಸ್ಥಾಪನೆ, ಕಾಲಾಂತರದಲ್ಲಿ ಭೋಜರಾಜ ಅರಸ ಬರುವುದು, ಆ ಕ್ಷೇತ್ರದ ಬ್ರಾಹ್ಮಣನ ವರ್ತನೆಯಿಂದ ಆಶ್ಚರ್ಯಚಕಿತನಾಗಿ ಅವನು ಕುಳಿತುಕೊಂಡ ಸ್ಥಳವನ್ನು ಅಗೆಯಿಸಿದಾಗ ಸಿಂಹಾಸನ ಕಂಡುಬರುವುದು, ಅದನ್ನು ಅಲ್ಲಾಡಿಸಲು ಸಾಧ್ಯವಾಗದಿದ್ದಾಗ ಮಂತ್ರಿಯ ಸಲಹೆ, ಮಂತ್ರಿಯ ಮಹತ್ವವನ್ನು ಹೇಳುವಾಗ ಬರುವ ಶರದಾನಂದ ಕತೆ, ಸಿಂಹಾಸನವನ್ನು ಏರುವಾಗ ಪುತ್ತಳಿ ಬೊಂಬೆಗಳ ಮಾತು, ಇವೆಲ್ಲವೂ ಬಾಸೆಲ್ ಮಿಷನರಿಗಳ ಸಂಗ್ರಹದಲ್ಲಿ ಸಿಕ್ಕಿದ ಕೈ ಬರವಣಿಗೆಯ ಕಥಾ ಭಾಗ. ಸರಾಗವಾಗಿ ಗದ್ಯರೂಪದಲ್ಲಿ ಬರೆದ ಮಾದರಿ ಇಲ್ಲಿ ಕಾಣಬಹುದು. ಭೂಲೋಕದಿಂದ ಅರಸನೊಬ್ಬ ಹೋಗಿ ಭರತನ ನಾಟ್ಯಶಾಸ್ತ್ರದ ಬಗೆಯನ್ನು ಹೇಳುವ ಚಂದದ ರೀತಿ ಇದೆ. ಅರ್ಥ ಆಗುವ ರೀತಿಯಲ್ಲಿ ಮಳ್ಪುವೆ, ಬರೆಪೆ ಎಂಬ ಎರಡು ಉಲ್ಲೇಖ ಬಂದಿರುವುದು ಸೋಜಿಗದ ಸಂಗತಿ. ಕತೆಯ ಅಂಶವನ್ನು ಅಲ್ಲಲ್ಲಿ ಚಿಕ್ಕದನ್ನಾಗಿ ಮಾಡಿ ಕೆಲವಂಶ ಬಿಟ್ಟದ್ದು ಕತೆಯ ನಿರೂಪಣೆಯ ಹಿಂದಿನ ಧೋರಣೆಯನ್ನು ಎತ್ತಿ ತೋರಿಸುತ್ತದೆ. ಹೆಣ್ಣಿನ ವಿಚಾರದಲ್ಲಿ ಬರುವ ಮಾತು ಆ ಕಾಲಘಟ್ಟದ ಕೀಳು ಮನಸ್ಥಿತಿಯ ಒಂದು ಮಗ್ಗುಲನ್ನು ತೋರಿಸುತ್ತದೆ. ಇಂದಿನ ಕಾಲಮಾನದಲ್ಲಿ ಅದನ್ನು ಒಪ್ಪಲು ಸಾಧ್ಯವಿಲ್ಲ.
ಇಲ್ಲಿ ಕಂಡುಬರುವ ಪ್ರತಿಪಾದನೆ ಆ ಕಾಲದ ಹಿನ್ನೆಲೆಯಲ್ಲಿ ಮಾತ್ರ ನೋಡಬೇಕಾಗುತ್ತದೆ. ಭಾಷೆಯ ಕೆಲವು ಅಂಶಗಳು ಈ ಕೃತಿಯ ಕಾಲನಿರ್ಣಯಕ್ಕೆ ಸಹಕಾರಿಯಾಗಿವೆ. ತುಳು ಪದ ಬಳಕೆ ದಿನಬಳಕೆಗೆ ಹತ್ತಿರವಿರುವ ಹಲವು ಪದಗಳನ್ನು ನಾವಿಲ್ಲಿ ಕಾಣಬಹುದು. ಉದಾಹರಣೆಗೆ ಕೈಕಂಜಿ ಮೈಪುನಾಯೆ, ದನಕರು ಮೇಯಿಸುವವ, ಅಂಬಿದ ಕುರುವೆ, ಸಗಣಿಯ ಬುಟ್ಟಿ ಇತ್ಯಾದಿ. ಇಲ್ಲಿ ಬರುವ ಕತೆ ಚಿಕ್ಕ ಮಟ್ಟದಾಗಿದ್ದರೂ ಪ್ರಾಚೀನದಲ್ಲಿ ತುಳುವಿನಲ್ಲಿ ವಿಕ್ರಮಾರ್ಕ ಕತೆ ಇದ್ದಿತು ಎನ್ನುವುದಕ್ಕೆ ನಮ್ಮ ಮೌಖಿಕ ಪರಂಪರೆಯೇ ಸಾಕ್ಷಿ. ಇಡೀ ಭಾರತದಲ್ಲಿ ಬಹಳಷ್ಟು ಭಾಷೆಗಳಲ್ಲಿ ನಮಗೆ ವಿಕ್ರಮಾರ್ಕ ಕತೆ ಕಾಣಲು ಸಿಗುತ್ತದೆ. ತುಳು ವಿಕ್ರಮಾರ್ಕ ಕತೆ ಅಪೂರ್ಣವಾಗಿದ್ದರೂ ತುಳುವಿನ ಪ್ರಾಚೀನ ಮತ್ತು ಈಗಿನ ಕಾಲಘಟ್ಟದ ಸಾಹಿತ್ಯದ ನಡುವಿನ ಸಂಧಿಕಾಲದಲ್ಲಿ ಬರುವುದರಿಂದ ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನು ಗಳಿಸಿಕೊಂಡಿದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಬಾಸೆಲ್ ಮಿಷನರಿಗಳ ಸಂಗ್ರಹದ ತುಳು ವಿಕ್ರಮಾರ್ಕ ಕತೆ. ಪ್ರಸ್ತುತಿ ಮಣಿ ಮನಮೋಹನ ರೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.